ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಹೇಳ್ತಾ ಇದ್ದೀನಿ, ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ನಾ ಭಾವಿಸ್ಕೊಂಡು ನಾನು ಚುನಾವಣೆ ಸ್ಪರ್ಧೆ ಮಾಡಾಕತ್ತೀನಿ, ಸ್ಪರ್ಧೆ ಮಾಡ್ತೀನಿ, ಆಯ್ಕೆಯಾಗಿ ಬರ್ತೀನಿ.
ಅಲ್ಲ, ಈಗ ನಿಮ್ಮನ್ನ ನಿಮ್ ಜೊತೆ ಎಷ್ಟು ಜನ ಬರ್ಬೋದು ಅಂತ
ಓ ಮಕ್ಕು ಬಾಯ್
ಹ?
ನಿಮ್ಮ ನಿಮ್ ಜೊತೆಗೆ?
ಅಲ್ಲ, ನಮ್ಮ ನಾವು ನಾವು ಒಬ್ಬ ಬರ್ತಾನೆ, ನನ್ನ ನನ್ನ ಜೊತೆಗೆ ನನ್ನ ಸಮಾನ ಮನಸ್ಕರು ಬಹಳ ಜನ ಬರ್ತಾರೆ.
ಸರ್ ಈಗ ಇನ್ನೊಂದು
ಅಲ್ಲ,
ಅಲ್ಲ, ಆ ಒಂದು ಸಂಖ್ಯೆ
ಸರ್
ಫೈಂಡ್ ಮಾಡಿದ್ರ ಅಂತ
ಬೇಕಲ್ಲ.
ಸರ್ ಈಗ ಇನ್ನೊಂದು ಸರ್
ಸಮಾನ ಮನಸ್ಸು ಎಷ್ಟು ಜನ ಅದ ಫೈಂಡ್, ಯಾಕಂದ್ರೆ ಇರೋದು ಹದಿನಾರು ಸ್ಥಾನ.
ಹೌದು.
ನೀವು ಅಧ್ಯಕ್ಷ ಆಗ್ಬೇಕಾದ್ರೆ ಒಂಬತ್ತು ಸ್ಥಾನ ಬೇಕು.
ಹ್ಮ್ ನಾ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ.
ಇದಕ್ಕೆ ನೀವು ಯಾರಿಗ ಪ್ಯಾನಲ್ ಮಾಡ್ಬೇಕಾದ್ರೆ
ಯಾಕಂದ್ರೆ ನಲವತ್ತು ವರ್ಷ ಮಾಡಿದ್ದೀನಿ, ನಲವತ್ತು ವರ್ಷ ಮಾಡಿದ್ದೀನಿ. ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಬೆಳ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸರ್ನ ಮೂರು ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾ ಆಗಿದೆ. ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತ ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು. ಆ ಸಂತೃಪ್ತಿ ನನಗೈತಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ರೈತರ ಹಿತವನ್ನ ಕಾಪಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ತಾರೆ.
ಸರ್ ಈಗ ಸರ್ ಈಗ ಬೆಲ್ಲ
ಅವರು ಜೊಲ್ಲೆ ಅವರು ಎಷ್ಟು ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ, ಅದೇ ಎರಡ್ನೂರು ಕೋಟಿ ರೂಪಾಯಿ ಹೆಚ್ಚಾಗಿದೆ ಅಥವಾ ಹೆಚ್ಚಿಗೆ ಅಂತ ಇಟ್ಟಿದ್ದಾರೆ?
ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ, ಅವ್ರು ತಗೊಂಡದ್ದು ಗೊತ್ತಿಲ್ಲ.
ಇಲ್ಲ, ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದ್ದಾರೆ ಅವ್ರು ಜಾಸ್ತಿ ಆಗಿದೆ ಅಂತ ಹೇಳಿ.
I am not account officer of this bank.
ಅಲ್ಲಲ್ಲ, ನೀವು ಯಾಕಂದ್ರೆ ಅಧ್ಯಕ್ಷ ಆದಂತವ್ರು ನಿಮ್ಗೆಲ್ಲ ಮಾಹಿತಿ ಇರತ್ತೆ ಇಲ್ಲಿ.
ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತೀನಿ, ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನ ತಮ್ಮ ಗಮನಕ್ಕೆ ತರ್ತೀನಿ. ಯಾರು ಇಟ್ರು, ಯಾರು ತಕ್ಕೊಂಡ್ರು, ಯಾರು ಸಾಲ ತಕ್ಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗ ಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಸಿಗೆ ಸರಿ ಧಕ್ಕೆ ತರ್ತದ. ಇಟ್ರು ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದ. ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ್ರ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ಅದನ್ನ ಕೆಲಸವನ್ನು ತಾನು ಮಾಡ್ತದೆ.
ಒಂದು ಮಾತು ಹೇಳಿದ್ರಿ ನೀವು ಇಂಟರ್ವ್ಯೂದಲ್ಲಿ ಒಂದು ಮಾತು ಹೇಳಿದ್ರಿ, ವೀರೇಶ್ವರ ಬ್ಯಾಂಕಿನ ದುಡ್ಡು ತಂದು ಇಟ್ಟಿದಾರ, ಆ
ಸರ್ ಈಗ ಬಾಗೇವಾಡಿ
ಹ್ಮ್
ಒಂದು ಕಾರಣಕ್ಕಾಗಿ ದುಡ್ಡು ಹಮ್ ಜಾಸ್ತಿ ಆಗೈತೆ ಅವನಿಗೆ, ಆ ಕಾರಣಕ್ಕಾಗಿ ಅವ್ನು ಹಂಗೆ ಮಾತಾಡ್ತಾ ಇದ್ದಾನೆ ಅಂತ.
ಹ್ಮ್ ಅಲ್ಲಿಂದ ಏನಿಲ್ಲ,
ಆ ಒಂದು ಕಾರಣಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ವಿ.
ಇಲ್ಲ ಹ್ಮ್
ಸರ್ ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳ ಒಂದು
ಜನರ ಜನರ ಅಭಿಪ್ರಾಯ ಐತಿ. ಒಂದ್ ಅದಿವು ಒಂದ್ ಅದಿವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ್ ಮ್ಯಾಗ ಕೈ ಕೇಕ್ ಹಾಕೊಂಡ್ ಬರ್ಬೇಕು ಏನೋ ಗೊತ್ತಿಲ್ಲ.
ಇಲ್ಲ ಕುಡಿಲಿ ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್ ಮಾಡ್ತಾ ಇದ್ದಾರೆ
ಅಲ್ಲ, ಚುನಾವಣೆ ಕೂಡ್ಬೇಕು ನೀವು ಕೂಡಿದ್ರೆ ವೈಯಕ್ತಿಕ
ಇಲ್ಲ ಬರುವಂತ
ಚುನಾವಣೆದೊಳಗೆ.
ಕೊಡ್ತೀರಿ ಅದ್ರ
ಸರ್.
ಇನ್ನು ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನು ಅವಲೋಕನ ಮಾಡು.
ಚುನಾವಣೆ ಕೂಡಿ ಮಾಡ್ಬೇಕಂತ. ಅಲ್ಲ, ಇನ್ ಟೈಮ್ ಇಲ್ಲಲ್ಲ.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರಿ, ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಹಾ, ಯಾವುದು ಈಗ ಮತ್ತು ತೊಂಬತ್ತಾರಾಗ ಏನಾಗಿತ್ತು? ತೊಂಬತ್ತಾರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ದಾಗ ಏನೈತೆ ನೋಡ್ರಿ. ಬ್ಯಾಂಕ್ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದ್ರಿಕಿಲ್ಲ, ಮುಚ್ತು, ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚಾರ. ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕಿಂದ, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು ಕತ್ತಿ ಶೆಟ್ರ ಚೇರ್ಮನ್ ಇದ್ರು, ಅವರ ನನಗೆ ಫೋನ್ ಮಾಡ್ರು, ಏ ಬ್ಯಾಡಪ್ಪ ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ಮ ದುಡ್ಡು ನಮ್ಗೆ ಕೊಡ್ರತ್ತಂದ್ರು. ಅವಾಗ ಕೊಡ್ರತ್ತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದ್ಬಿಟ್ಟೆ, ಅವ್ರ ಮನೆಗೆ ಹೋದ್ನಿ ನಾನು, ಜವಾಬ್ದಾರಿ ನಾನದೇ, ನಾನು ಆಸ್ತಿ ಬರ್ಕೊಡ್ತೀನಿ, ಅದ್ರ ದಯಮಾಡಿ ಈ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ.